ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ಮತ್ತೊಮ್ಮೆ ವಿನಂತಿಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಹಾಲು ಮತ ಅಟ್ಟು ಬುಕ್ ಅಂತ ಹೇಳ್ಯಾರ, ಅಟ್ಟು ಬುಕ್ ಅಂತೇಳಿ ಇವ್ರ ವಾದ, ಅರವತ್ತು ಬುಕ್ ನಡೆಸ್ರ ಅಂತೇಳಿ ನನ್ನ ವಾದ ಐತಿ. ಅದಕ್ಕೆ ಹಿರಿಯರು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಮೂರು ಪ್ರಶ್ನೆ ಅರವತ್ತು ಬುಕ್ ಅದೊಳಗೆ ಮಾಡ್ರಿ, ಮೂರು ಪ್ರಶ್ನೆಗಳನ್ನ ಹಾಲು ಮತ ಒಂದೇ ಬುಕ್ನ್ಯಾಗಾರ ಮಾಡ್ರಿ, ಅಷ್ಟು ಬೇರೆ ಬೇರೆ ಬುಕ್ನ್ಯಾಗಾರ ಮಾಡ್ರಿ. ಈ ಅರವತ್ತು ಬುಕ್ ನಾವು ಲಿಸ್ಟ್ ಕೊಟ್ಟಿರ್ತೀವಲ್ಲ, ಈ ಬುಕ್ಕ ಬಿಟ್ಟು ಮೂರು ಪ್ರಶ್ನೆಗಳನ್ನ ಮಾಡ್ರಿ.
ಅರವತ್ತು ಬುಕ್ಕ ಬಿಡ್ರಿ ಸರ್, ಅರವತ್ತು ಬುಕ್ಕ.
ಅಲ್ಲ ಅಲ್ಲ, ಈಗ ಇನ್ಕ ಮಟ್ಟ ನಾವು ಹೇಳಿದಿವ, ನೀವು ಕೇಳಲಿಲ್ಲ. ನೀವು ಹೇಳಿದ್ದಕ್ಕೂ ಮನ್ನಣೆ ಕೊಟ್ಟು ಒಬ್ರು ಹಿರಿಯರಿಗೆ ಹೇಳತ್ತಾರಪ್ಪ ಅಂದ್ರೆ ಒಪ್ಪಬೇಕಂತೀರಿ ಇಲ್ಲಂತೀರು? ಅರವತ್ತು ಬುಕ್ನ್ಯಾಗ ಮೂರು ಪ್ರಶ್ನೆ ಮಾಡ್ರಿ, ಅವು ಹಾಲು ಮತ್ತದ ಬುಕ್ಕನ. ಇನ್ನು ಮೂರು ಪ್ರಶ್ನೆ ಏನೈತ್ಲ ಅಟ್ಟುಕರಾಗ ಮಾಡ್ರಿ. ಆದ್ರ ನೀವೆಲ್ಲಾರ ಪೇಜ್ ಕಿತ್ತ ಪೇಜ್ ಜೋಡಿಸಿ ಹಂಗೇನಾರ ಬುಕ್ಕ ಡೂಪ್ಲಿಕೇಟ್ ಬಂದು ಅಂದ್ರ ಭಾಳ ಕಷ್ಟ ಆಕೈತಿ. ಮತ್ತೆ ಮುಂದೆ ಸವಾಲು ಮಾಡೋತ್ನಾಗ ಜಾಗೃತವಾಗಿ ಮಾಡ್ರಿ. ನಾ ಮತ್ತೆ ಒಂದು ಬುಕ್ಕ ಇಟ್ಕೊಂಡು ಕರೆನರಿ ಕರೆನರಿ ಅನ್ನಂಗಿಲ್ಲ. ಕರೆ ಮಾಡ್ಬೇಕಾತಂದ್ರ ಮೂರು ಬುಕ್ಕಾರ ತಂದು ಕರೆ ಮಾಡ್ಬೇಕಾಕತಿ. ಯಾಕಂತಂದ್ರ ಸ್ವಂತ ಬುಕ್ಕ ಬರ್ದಿಟ್ಕೊಂಡ್ಕಂದ್ ಮತ್ತೆ ಸವಾಲು ಮಾಡ್ರಿ ಅಂತಂದ್ರೆ ನಂದು ಕರೆ ನೀವು ಅನ್ನೋರ ಸುಳ್ಳ ತವ್ರ ಅನ್ನೋರು ನಾವೆಲ್ಲಿ ಹೋಗೋದ್ರಿ ಆಗ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಎಲ್ಲರೂ ಸತ್ಯ ಸಿದ್ಧರು ಶಿವಸ್ಥಾನ ಸೇವಾ ಮಾಡ್ತೀರಿ, ಭಂಡಾರದಾಗ ಇದ್ದವ್ರದ್ರಿ, ಮೋಸ ಮಾಡಬೇಡ್ರಿ, ಅನ್ಯಾಯ ಮಾಡಬೇಡ್ರಿ. ನಾವು ಎರಡು ಮ್ಯಾಳಿಗೆ ಅನ್ಯಾಯ ಮಾಡಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಅಲ್ಲಿಂದ ಇಲ್ಲಿಗೆ ನಮ್ಮನ್ನ ಕರ್ಸ್ಯಾರಂದ್ರೆ ನಾವು ಶಾಣ್ಯಾರಂತ ಕರ್ಸಿರ್ದಿಲ್ಲ, ಏನೋ ಒಂದು ಚಲೋ ಮಾಡ್ತಾರ ಅನ್ನೋಂಥ ಉದ್ದೇಶಕ್ಕೆ ನಮ್ಮನ್ನ ಕರ್ಸಿರ್ತಾರ, ಚಲೋ ಹಾಡ್ತಾರ ಅನ್ನೋ ಉದ್ದೇಶಕ್ಕೆ ನಿಮ್ಮನ್ನ ಕರ್ಸಿರ್ತಾರ. ಅದಕ್ಕೆ ಎಲ್ಲರೂ ಕೂಡಿದ್ರೆ ಹೆಸರು ಗಳಿಸ್ಕೊಂಡು ಹೋಗುವಂಥ ಕೆಲಸ ಐತಿ. ಎಲ್ಲರೂ ಕೂಡಿ ಮಾಡ್ರಿ. ಆರು ಪ್ರಶ್ನೆಗಳದಾವ ಒಟ್ಟ. ಆರು ಪ್ರಶ್ನೆಗಳು ಹೆಂಗಪ್ಪ ಅಂತಂದ್ರೆ ಈಗ ಸುರುವಿಗೆ ಹಾಲು ಸಿರುಗುರವ್ರ ಸಂದ ಬರ್ತೈತಿ. ಅವ್ರು ಬಂದು ದೇವ್ರ ಕರೆದ ತಕ್ಷಣ ಎರಡು ಪ್ರಶ್ನೆಗಳನ್ನ ಮಾಡಬೇಕು. ಆ ಎರಡು ಪ್ರಶ್ನೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಅರವತ್ತು ಬುಕ್ಕಿನೊಳಗಿರ್ಬೇಕು ಎರಡು ಪ್ರಶ್ನೆ. ನಂತರ ಇವ್ರು ಬರ್ತಾರೆ, ಇವ್ರು ಇವ್ರ ಸಂದಿನೊಳಗೆ ಅವ್ರಿಗೆ ಸಿಕ್ಕದಕ್ಕೆ ಉತ್ತರ ಹೇಳಬೇಕು. ಸಿಗ್ಲಿಲ್ಲ ಅಂದ್ರೆ ಇವ್ರು ಬಂದು ಏನ್ ಮಾಡಬೇಕು, ಅರವತ್ತು ಬುಕ್ಕಿನ ಪ್ರಕಾರ ಎರಡು ಪ್ರಶ್ನೆಗಳನ್ನು ಕೇಳಬೇಕು. ಮುಂದಿನ ಸಂದ ಅವರು ಬರ್ತೈತಿ, ಅವಾಗ ಅರವತ್ತು ಬುಕ್ನಾಗಿರ್ತಕ್ಕಂಥದ್ದು ಒಂದು ಕೇಳಬೇಕು, ಒಂದು ಕಡ್ಯಾಕಿಂದ ಕೇಳಬೇಕು, ಮತ್ತೆ ಬೇರೆ ಬುಕ್ ಆದಾಗಿಂದ. ನಂತರ ಸಂದಿಗೆ ಏನೈತ್ಲ ಆ ಇಟ್ಟಿ ಅಟ್ಟು ಹಾಲು ಮತ್ತೆ ಸಂಬಂಧಪಟ್ಟದ್ದಕ್ಕೆಲ್ಲ ಎರಡು ಸವಾಲು ಬರ್ತಾವ.
ಆ ಪ್ರಶ್ನೆ ಕೇಳೋರೇನು ಜೀಪ್ನ್ಯಾಗ ಇರಬೇಕು ಏನು ಸ್ಟೇಜ್ ಮ್ಯಾಗ ಇರ್ಬೇಕು?
ಎಲ್ಲಿ ನೀವು ಎಲ್ಲಿ ಬೇಕಲ್ಲಿ ಹುಡುಕಾಡ್ರಿ.
ಇಲ್ಲ ಇಲ್ರಿ, ಸ್ಟೇಜ್ ಮ್ಯಾಗ ಜೀಪ್ನ್ಯಾಗ ಕೂತು ಯಾರಿಗಾರ ಫೋನ್ ಹಚ್ಚಿ ಕೇಳಿ ಅದು ಅದು ಶಾಣತನ ತೋರ್ಸ್ದಂಗಾಗಲ್ಲ.
ಅಂದ್ರ
ಇಲ್ಲಿ ಸ್ಟೇಜಿನ ಮ್ಯಾಗೆ ಶಾಣತನ ತೋರಿಸ್ಬೇಕು. ಯಾಕ್ರಿ ಅರವತ್ತೇ ಬುಕ್ಕ ಇರ್ಲಕ್ಕ ಎಷ್ಟೇ ಬುಕ್ಕ ಇರಲಕ್ಕ ಅದು ಮಳಿ ಮಳಿದೆಲ್ಲ ಬುಕ್ ತೊಯ್ಲಕ್ರಿ, ಬುಕ್ ತೊಯ್ಲಕ್ಕ ನಾವು ಸಯ್ಯಲಕ್ಕ.
ಅಂದ್ರ ಮಳಿ ಬಂದು ನಿಮ್ಮ ಬುಕ್ ಮಳಿ ಮಳಿ ಬರಾಕತೈತಿ, ಬುಕ್ ತೊಯ್ದು ಅಂದ್ರ
ಇಲ್ಲ ನಾವು ಸಯ್ಯಲಕ್ಕ ನಾವು ನೋಡಿ ಕುಸ್ತಿ ಹಿಡ್ದಿದ್ದೆವು. ನಾವು ಏನು ಸಯ್ಯಲಕ್ಕ ಈ ಸ್ಟೇಜಿನ ಮ್ಯಾಗ ನಮ್ಮ ಶಾಣತನ ತೋರಿಸ್ಬೇಕಾಗಿತ್ತಂದ್ರೆ ಇದೇ ಸ್ಟೇಜಿನ ಮ್ಯಾಗ ಆಗಲ್ಲಕ್ಕ. ಯಾಕ್ರಿ?
ಆ ಸುಮ್ಮನೆ ಅಲ್ಲಿ ಜೀಪ್ನ್ಯಾಗ ಕೂತು ಮಳಿ ಬರ್ತದ ಬಿಸಿಲು ಬಿದ್ದದ ಅಂದ್ರೆ ಇದು ಸರಿ ಸರಿಯಾಗಲ್ಲ ಇದು.
ಈಗ ಅದಕ್ಕೆ ಅವ್ರು ವಾಲ್ಯತ್ತಾರ, ಅದಕ್ಕೆ ನೀವೇನ್ ಮಾಡವ್ರ?
ಅದಕ್ಕೆ ಹೊಲ ಅಂದ್ರೆ ನಾವೇನು ಮತ್ತೆ ಶಾಣತನ ಹೆಂಗೆ ನೋಡೋರು ನೀವು?
ಅದ ಹಿಂಗ ಆಕತ್ ನೋಡು. ಇನ್ಕ ಮಟ್ಟ ಅರವತ್ತು ಬುಕ್ಕಿಗೆ ಮಾಡಂದಾಗ ನೀವ್ ಅಲ್ಲಿ ಅಂದೆ, ಮತ್ತೀಗ ನೀ ಹೇಳ್ದಂಗ ಅಮ್ಯಾಕ ಬರಕ್ ಹೋದ ನಾವು ಅಲ್ಲಿ ಅಂತಾನು.
ಶಾಣತನ ಹೆಂಗೆ ನೋಡೋರು ನೀವು?
ಇಲ್ಲತ್ ನೀ ಹೆಂಗ್ ಹೇಳ್ತೀರಿ? ಇಲ್ಲತ್ ನೀವ್ ಹೆಂಗ್ ಹೇಳ್ತೀರಿ?
ಆತವ್ರ ಮೈಕ್.
ಹಲೋ, ಈ ನೋಡ್ರಿ, ಅರವತ್ತು ಬುಕ್ಕ ಹಾಲು ಮತ್ತ ಹೆಡ್ಡಿಂಗ್ದಾಗ ಕಮಿಟಿ ಅವ್ರು ಅಂದ್ರು, ನಾನು ಎಲ್ಲ ಇಡ್ರಿ ಅಂದಿ. ಈ ಕಮಿಟಿ ಅವ್ರು ಅರವತ್ತು ಬುಕ್ ಹಾಲು ಮತ್ತ ಹೆಡ್ಡಿಂಗ್ದಾಗ ಅದಾವನ್ ಹೆಡ್ಡಿಂಗ್ ಬಿಟ್ಟದವ್ರಿ ಕಮಿಟಿ ಅವ್ರವ್ರು.
ಹೆಡ್ಡಿಂಗದಾಗ ಅದಾವತ್ತ ಹೇಳಾಕ್ತಿವ್ರ ನಾವು ನಿಮಗ.
ಮತ್ತ ಹತ್ರಾಗ ಇಡಂದ್ರ ಈಗ ಬುಕ್ಕದಾಗ ಇಲ್ಲೇರೆ ನೋಡ್ಲಿ ಎಲ್ಲೇರೆ ನೋಡ್ಲಿ, ಈಗ ಹಾಲು ಮತ್ತದಾಗ ಹಡಿಕೆ ಹಚ್ಚತ್ತಾರಂದ್ರ ಎಷ್ಟು ನಮಗ ಬುಕ್ಕ ಅದಾವು, ಏನ್ ಪ್ರಶ್ನೆ ಅದಾವು ನಿರ್ಣಾಯಕ ನೀವು ಹೇಳಿದಕ್ಕ ನಿಮಗೆ ಎಲ್ಲದಕ್ಕೂ ನಾವು ತಕರಾರು ಮಾಡ್ರೆ ಹಾಡಿಕೆ ಆಗಂಗಿಲ್ಲ.
ಆಗಂಗಿಲ್ರಿ. ಎಲ್ಲಿ ಎರಡು ಮೇಲಾರ ತಕರಾರು ಮರಿ ಹೆಂಗಾಕೈತಿ ಅಡಿಕೆ?
ಹಾ, ನಾವ್ ಯಾಕೆ ನಿಮಗ್ ಗಪ್ಪಾಗ್ಯದೀವು?
ಈ ಪ್ರಶ್ನೆ
ಈಗ ನೋಡ್ರಿ, ಎರಡು ನೂರ
ಒಂದ್ ಕರೆ ಒಪ್ಕೋಬೇಕ
ಈ ಈ ಪ್ರಶ್ನೆ ಅನುಸಾರ ಎಲ್ಲಿರ್ತದೆ?
ಐವತ್ತು ಹಾಲು ಮತ್ತ ಹೆಡ್ಡಿಂಗ್ ಬುಕ್ ಅದಾವು.
ಇಲ್ಲಿ ಹಾಡ್ಕಿನೇ ಆಗಿಲ್ಲ, ಎಲ್ಲಿ ಆಗಲ್ಲ. ನಾವು
ಅಕ್ಕವ್ರಿ, ಒಪ್ಪಂದ್ ಮಾಡ್ರಿ ಅಕ್ಕವ.
ಹಾಡ್ಕಿನೂ ಆಗಲ್ಲ, ಎಲ್ಲಿನೂ ಆಗಿಲ್ಲ, ಆಗೋದನು ಇಲ್ಲಿ. ಹಿಂಗೆ ಮಾಡಿದ್ರೆ ಹೆಂಗೆ ಹಾಡ್ಕಿ ಆತಾವ? ಇಲ್ಲಿ ಬಂದ ಬಳಕ ರೂಲ್ಸ್ ತೆಗೆದ್ರೆ ಹೆಂಗೆ ರೀ? ಅರವತ್ತು ಬುಕ್ ಆದ ಬುಕ್ ಮೊದಲು ಫೋನ್ನಾಗ ಏನು ಮಾತಾಡ್ತೀರಿ ಅದೇ ಪ್ರಕಾರ ನಡಬೇಕು.
ಅಲ್ರಿ ಅಣ್ಣ.
ಆ ಪ ಬಂಡಾರ ಕೂಡ ಹಣ ಏನಂದನ, ಸುರ್ವಿಗೆ ನೀವು ಐದು ಪ್ರಶ್ನೆ ಕೇಳ್ರಿ, ಅವ್ರ ಐದು ಪ್ರಶ್ನೆ ಕೇಳ್ರಿ ಅಂತ ಹೇಳ್ಯಾರ ಅವರು. ಹಾಲು ಮತ್ತು ಹೆಡ್ಡಿಂಗ್ ಇರ್ಬೇಕಂತ ಹೇಳ್ತಾರ ಅವರು. ಮತ್ತು ಇಲ್ಲಿ ಬಂದಕ್ಕೆ ನೀವು ಅರವತ್ತು ಬುಕ್ಕ ಎರಡು ಸಂದ ಸಂದಿಗೆ ಎರಡು ಪ್ರಶ್ನೆ ಅಂದ್ರೆ ನೀವು ಅಂದಂಗೆ ಹೆಂಗೆ ಆಗ್ತದ್ರಿ ಅದು? ನೀವು ಕಲಾವಂತರು, ನೀವು ಕಲಾವಂತರು
ಹಾ, ಈಗ ಹಿಂಗ್ ಮಾಡ್ರಿ, ನಿಮ್ಮೂನು ಎಷ್ಟು ಬುಕ್ ಅದಾವಲ್ಲ ಟೇಜಿಗೆ ತಗೊಂಬಂದ್ ಕುಂಡ್ರಿ, ನಮ್ಮೂನು ಎಷ್ಟು ಬುಕ್ ಅದಾವಲ್ಲ ಇಲ್ಲೇ ಟೇಜಿಗೆ ಬಂದ ತಗೊಂಡ್ ಕೊಡ್ತೀವಿ.
ಹೌದು.
ಅರವತ್ತು ಬುಕ್ದಾಗ ಮೂರು ಮಾಡ್ತೀವಿ, ಜನರಲ್ದಾಗ ಮೂರು ಮಾಡ್ತೀವಿ.
ಹ ಜನರಲ್ ಇದ್ರೆ ಯಾಕ್ರಿ ಮತ್ತೆ?
ಹಾ, ಜನರಲ್ ಅವು ಹಾಲು ಮತ್ತನ, ಇವು ಅರವತ್ತು ಬುಕ್ ಬಿಟ್ಟ
ಹಾ, ಅದು ಹಾಲು ಮತನ ರೀ, ಅದು ಹಾಲು ಮತನ ರೀ.
ಹಾ ಹಂಗೆ ಹೇಳ್ರಲ್ಲ.
ಅದು ಹಾಲು ಮತನ ಅರವತ್ತ ಬುಕ್ಕ ಬಿಟ್ಟ ಮೂರು ಹಾಲು ಮತದಾಗ ಮಾಡ್ತೀವಿ.
ಹ್ಞೂ ಹೌದು,
ಹಾ,
ಮುಂದ ಅರವತ್ತು ಬುಕ್ಕದಾಗು ಮೂರು ಮಾಡ್ತೀವಿ.
ಆಯ್ತು, ಸ್ಟೇಜ್ ಮ್ಯಾಗೆ ರೀ.
ನಮ್ಮ ಎಟ್ಟದವಲ್ಲ ನಾವು ಬುಕ್ಕ ಎಲ್ಲ ತಗೊಂಬಂದ್ ಇಲ್ಲೇ ಟೇಜ್ ಕೊಡ್ತೀವಿ.
ಹಾಂ, ಇಲ್ಲೇ ಸ್ಟೇಜಿಗೆ ರೀ.
ಕಮಿಟಿ ಅವ್ರು ಒಂದೊಂದು ತಟ್ಟು ಕೊಡ್ರಿ ನಮಗ, ಯಾಕಂದ್ರೆ ಮಳಿ ಜೋರ ಬತ್ತಲ್ಲ ಬುಕ್ಕ ಹೊಚ್ಚಾಕ.
ಹಾಂ ಆಯ್ತು ಆಯ್ತು. ಹಾಂ ಹಾಂ ಆಯ್ತು ಆಯ್ತು.
ಆಯ್ತು, ಹಾ, ಓಕೆ.
ಹಾಂ ಹಾಂ
ಹಲೋ
ಏನ್ರಿ ಇದು?
ಇಲ್ಲ, ಫೋನ್ದಾಗ ಏನು ಹೇಳ್ಯಾರ ಅದು ಹೇಳಕತ್ತೀನಿ ನಾನು, ನಾವು ಹೇಳ್ದಂಗೆ ಅಲ್ರಿ ಅದು.
mic testing.
ಯಾವ್ದ್ರಿ? ಹಾಂ ಹೌದು.
ಹಲೋ.
ಅದಕ್ಕಿನ್ನ ಟೈಮ್ಗಳು ಬೇಡ್ರಿ ದಯಮಾಡಿ. ಹಾಲು ಸಿರುಗುರವ್ರು ನಿಮ್ಮ ಸಂದ ಬರೋದ್ರಾಗ ಅಂತಂದ್ರೆ ಎರಡು ಪ್ರಶ್ನೆ ತಕ್ಕೊಂಡು ಬರ್ರಿ ನೀವು. ಎರಡು ಪ್ರಶ್ನೆ ತಕ್ಕೊಂಡು ಬರ್ರಿ. ಬರುವ ಹೊತ್ನ್ಯಾಗ ಅವ್ನು ಮೂರು ಕಾಪಿ ಬರ್ಕೊಂಬರ್ರಿ. ಒಂದು ಸರ್ಜೋಡಿ ಮ್ಯಾಲಿಗೆ, ಒಂದು ಕಮಿಟಿ ಅವ್ರಿಗೆ, ಒಂದು ನಿಮ್ಮ ಹತ್ರ. ನೀವು ಬರ್ದದ್ರಾಗ ಏನಾರ ತಪ್ಪು ದೋಷ ಮಾಡಿದ್ರೆ ನಮ್ಮ ಜವಾಬ್ದಾರಿ ಇಲ್ಲ. ಶಬ್ದಗಳನ್ನ ಅಡಕ ಮಾಡುವಾಗ ಅಕ್ಷರ ವೈಸ್ ಅಡಕ ಮಾಡ್ರಿ. ಒತ್ತ ಕೊಟ್ಟಿಲ್ಲ, ದೀರ್ಘ ಕೊಟ್ಟಿಲ್ಲ ಅಂದ್ರೆ ನಮಗ್ ಸಂಬಂಧ ಇಲ್ಲ, ಅದು ತಪ್ಪು ತಪ್ಪೇ.
ಯಾವ್ದು?
ಹಾ ಹಾ ಇಲ್ಲಿ ನಿಮ್ಗೆ ಕೊಡ್ತೀವಿ ನಾವು ಒಂದೊಂದು ಪ್ರಶ್ನೆ ಮಾಡೋ ರೀತಿಗಳನ್ನು ಕೊಡ್ತೀವಿ. ಈಗೇನೈತ್ರಿ, ನಿಮಗೆ ಅವನ ಅರವತ್ತು ಬುಕ್ಕಿನ ಹೆಸರು ಕೊಡ್ತೀವಿ, ಇಂಥದ್ದೊಂದು ಕೊಡ್ತೀವಿ, ಅದನ್ನ ನೋಡಿ ಪ್ರಶ್ನೆ ಮಾಡಿ.
ಹಲೋ, ಪ್ರಶ್ನೆ ಅನುಸಾರ ಎಷ್ಟು ಮಂದಿ ಕಿತ್ತವ್ರಿ?
ಹಾ.
ನೀವು ಎಷ್ಟು ಮಂದಿ ಒಬ್ಬರ ಕಿತ್ತನಂದ್ರೆ ಒಬ್ಬರ ಕೇಳ್ರಿ, ಅಟ್ರು ಕೂಡಿ ತೆಗಿತೀವಿ ಅಂದ್ರೆ ಅಟ್ರು ಕೂಡಿ ತೆಗೀರಿ.
ಹಾಂ, ಒಬ್ರು ಒಬ್ರು ಒಬ್ಬೊಬ್ರು ರೀ. ಅವ್ರ ಮೇಳ್ಕಡೆಗೆ ಒಬ್ರು, ನಮ್ಮ ಮೇಳ್ಕಡೆಗೆ ಒಬ್ರು.
ಅದಕ್ಕೆ ಅವ್ರು ಒಪ್ಬೇಕಲ್ರಿ.
ಯಾವ್ದ್ರಿ?
ಇಲ್ಲ ಇಲ್ಲ, ಎಲ್ಲಾರು ಎಲ್ಲಾರು ನೀವು ಎಷ್ಟು ಮಂದಿ ಪಗಾರ್ಲೆ ಬ ನೋಡ್ರಿ, ಎಷ್ಟು ಮಂದಿ ಮಾಸ್ತರ್ಗಳು ಬಂದ್ರಿ ಎಲ್ಲಾರು ನಿಮ್ ಬುಕ್ಕ ತಗೊಂಡು ಸ್ಟೇಜಿಗೆ ಬರ್ರಿ.
ಹಲೋ, ಎಷ್ಟು ಮಂದಿ ಎಷ್ಟು ಮಂದಿ ಹ್ಯಾಂಗ ತರ್ಲಕ್ ಬರ್ತದ್ರಿ? ಹಾ, ಇಲ್ರಿ, ಎಷ್ಟು ಮಂದಿಗೆ ಇರ್ಲಕ್ರಿ?
ನಿಮ್ದು ಯಾರ್ಯಾರು ಏನೇನೈತ್ಲ ನೀವು ಮಾಡ್ಕೊರಿ, ಒಬ್ರೇ ಬೇಡ ಇಬ್ರೇ ಬೇಡ, ಎಲ್ಲಾರು ಬರ್ರಿ. ಯಾರ್ಯಾರು ಮ್ಯಾಲಿನ ಸಂಗಾಟ ಎಟ್ಟೆಟ್ಟು ಮಂದಿ ಬಂದಿರಲ್ಲ ಅಟ್ರು ನಿಮ್ ಬುಕ್ಕ ತಗೊಂಡು ಇಲ್ಲೇ ಸ್ಟೇಜ್ಗೆ ಬರ್ರಿ. ಯಾಕಂದ್ರೆ ಅವ್ರಿಗೂ ದೈವದವ್ರಿಗೆ ಗೊತ್ತಾಕತಿ ಎಲ್ಲಾರು ಬಂದಾರ ಯಾರ್ಯಾರು ಬಂದಾರ ಅನ್ನೋದು. ಅದಕ್ಕೆ ಭಾಳ ನ್ಯಾಯ ಮಾಡೋದ್ರಾಗ ಹುರುಳಿಲ್ಲ. ಎರಡು ಮ್ಯಾಲಿನವರು ತಮ್ಮ ಸಾಹಿತ್ಯಗಳನ್ನೆಲ್ಲ ತಗೊಂಡು ಇಲ್ಲೇ ಬರ್ರಿ ಬುಕ್ಕ ಮಾಸ್ತರ್ಗಳೆಲ್ಲರೂ
ಸರ್ ಒಪ್ಕೊಂತೇವೆ, ಏನೊಂದಿಲ್ಲ ನಿಮ್ಮ ಮಾತಿಗೆ ಒಪ್ಕೊಂತೇವೆ. ಈಗ ಒಪ್ಕೊಂತೇವೆ, ನಾವು ಒಪ್ಕೊಂತೇವ್ರಿ.
ಒಪ್ಕೊಂಡಿದ್ರಿ ತಗೊಂಡು ಬರ್ರಿ ಹೇಳತ್ತನ್ರಿ ಈಗ ಅವ್ರಿಗೆ.
ಆಯ್ತು.
ಬರ್ರಿ. ನಾ ಹಾಲು ಸುರುಗರವ್ರ ಸಂದ ಸ್ಟಾರ್ಟ್ ಆಗುರಾಗ ಅಂತಂದ್ರೆ ಏನ್ ಮಾಡ್ಬೇಕು? ದೇವ್ರ ಕರೆದ ಕೂಡಲೇ ಪ್ರಶ್ನೆ ಮಾಡ್ಬೇಕು.
ಲಿಸ್ಟ್ ಕೂಡ ಪ್ರಶ್ನೆ ತಗೊಂಡ್ ತೊಗೊಂಬರ್ಬೇಕು ಸರ್.
ಲಿಸ್ಟ್ ಲಿಸ್ಟ್ ಕೊಟ್ಟ ಬರ್ತಾನಲ್ಲ ಈಗ. ಆ ಕ್ಯಾರ್ಬೇಕು
ಪ್ರಶ್ನೆ ಬುಕ್ ಕಡಿಮೆ ಮಾಡ್ಬೇಕಲ್ಲ, ಅರವತ್ತು ಬುಕ್ ಕಡಿಮೆ ಮಾಡ್ಬೇಕು. ಇಲ್ಲಿ ವೇದಿಕೆ ಮ್ಯಾಗ ಹೆಂಗೆ ಮಾಡತ್ತದ್ರಿ?
ಅದನ್ನ ಕ್ಯಾರ್ಬೇಕು.
ಓಕೆ.
ಯಾರ್ದವ್ರು
ಈ ಪ್ರಶ್ನೆ ಅನ್ಸರ್ ಅಂದ್ರೆ ಇದೇ ಇದೇ ಅದ ಕಥೆನೇ ಇದೇ ಅದ, ಅದು ಹಾಡ್ಕೆನೇ ಆಗೋದಿಲ್ಲ ಇಲ್ಲಿ.
ಓ, ಹೌದು.
ಏ ಮತ್ತೆ ಎಲ್ಲರೂ ಹುಡ್ಕೋದಂದ್ರೆ ಅದೇನೈತ್ರಿ? ಎಲ್ಲಿ ಹುಡುಕ್ರಿ? ಚಾಟ್ ಪಾಟ್ ಎಲ್ಲ ನಡೀತಾವಲ್ರಿ. ಹ್ಞೂ ಅವ್ರು ಅವ್ರದೊಂದು ಕೊಟ್ಟೈತೆ ಪ್ರಶ್ನೆ ಪ್ರಶ್ನೆ ಮಾಡೋದು ಇವ್ರದೈತ್ರಿ ಇವ್ರದ್ದು. ಕೊಡ್ಲಿಕ್ಕ ನಾನು
ನಮ್ಮದೇ ಅದ.
ಹೆಸರು ಅಡಕ್ ಮಾಡೋದಿಲ್ಲ, ಅಡವಿನ ಶಬ್ದ ಅಡಕ್ ಮಾಡಕ್ಕೆ.
ಈಗ ನೋಡ್ರಿ, ಪುರಾಣದ ಹಿಂಗೆ ಇರ್ತೈತಿ ಇದು. ನೀವು ಇದನ್ನ ಅಡಕ್ ಮಾಡ್ಬೋದು, ಇದನ್ನ ಅಡಕ್ ಮಾಡ್ಬೋದು, ಇದನ್ನ ಮಾಡ್ಬೋದು, ಇದನ್ನು ಮಾಡ್ಬೋದು, ಇದನ್ನ ಇದನ್ನ ಮಾಡಂಗಿಲ್ಲ. ಹೆಸರು ಬೇಕಾದ್ರೆ.
ಒಟ್ಟು ಎರಡು ಮೂರು ಲೈನ್ ಕಿನ್ನಗಳು ಬರ್ಲಿಕ್ಕೆ ರೆಡಿ.
ಹಾಂ ಬರ್ಲಿ, ಒಟ್ಟು ಒಂದು ಅಡಕ್ ಆಗ್ಬೇಕು ಶಬ್ದ.
ಒಟ್ಟು ಒಂದೇ.
ಹಾಂ, ಇದು ಇದನ್ನ ಅಡಕ್ ಮಾಡು, ಬೇಕಾದ್ರೆ ಇದನ್ನ ಮಾಡ. ಇಲ್ಲಿ ಏನೈತಿ ನೋಡ್ರಿ. ಹಾಂ ಹಾಂ ದಂಡೆ ಏನೇ ಅಕ್ಷರ ವಯಸ್ಸು ಅಡಕ್ ಆಗ್ಬೇಕು. ಹಾಂ ಹಾಂ, ಈ ಸಂಧಿ ಆಯ್ತು. ಒಂದೇ ಶಬ್ದ ಅಡಕಿರ್ಬೇಕ್ರಿ. ಅವ್ರಿಗೆ ಕೊಟ್ರೆ ಹಾಂ ಎಲ್ಲ
ಏ ಅಣ್ಣ, ಸೌಂಡ್ ಇಡೋ ಸ್ವಲ್ಪ.
ಹಾಕ್ಬೇಡ್ರಿ. ತಪ್ಪು ಸವಾಲ್ ಹಾಕಿರಿ ಅಂದ್ರೆ ಪಾಯಿಂಟ್ ಕಟ್ಟಕ್ಕವ್ರಿ ನೀವು.
ಹಲೋ, ಇಲ್ಲಿ ಪಾಯಿಂಟ್ ಡಾ ಡಾಲ್ ಅದ ಏನು ಸರ್ ಇಲ್ಲಿ?
ಇಲ್ಲ, ಯಾಕತ್ತಂದ್ರೆ ರೀ ಡಾಲ್ ಇಲ್ರಿ, ಡಾಲ್ ಇಲ್ಲ ಆದ್ರೂ ನಡ್ಸೋತ್ನಾಗ ನಿಮ್ ಪಾಯಿಂಟ್ ಫೇಲ್ ಫೇಲ್ ಇರ್ಲ, ಹಾ ಸೋಲ್ತಿರಿಲ್ಲ.
ಹಾಂ, ಅದೇ ತಿನ್ನ. ಹಾಂ ಹಾಂ, ಆಯ್ತು ಆಯ್ತು. ಹಾಂ ಹಾಂ, ಅದು ಅದು ಬರುತ್ತೆ.
ಹಾ ಅದಕ್ಕೆ ಹೇಳತ್ತೀವಿ.
ಹಾಂ, ಅದೇ ತಿನ್ನ. ಆಗಿರಲಿ, ಇಲ್ಲ ಇಲ್ಲ, ಆಯ್ತು ಆಯ್ತು.
ಯಾಕಂದ್ರೆ
ಹಾಂ,
ಹಾ ಸೋಲ ಗೆಲುವಿನ ಪ್ರಶ್ನೆ ಅಲ್ಲ.
ಆಯ್ತು ಆಯ್ತು. ಹಲೋ ಹಲೋ, ತೋರಿ.
ಅದಕ್ಕೆ ಹಿರಿಯರೇನ್ ಹೇಳ್ತಾರಪ್ಪ ಅಂತಂದ್ರ ಈಗ ಮೂರು ಗಂಟೆಗೆ ಸ್ಟಾರ್ಟ್ ಮಾಡ್ರಿ, ರಾತ್ರಿ ಮೂರು ಗಂಟೆ ಮಟ್ಟ ಹಾಡ್ಬೇಕು, ಮೂರು ಗಂಟೆಗೆ ನೀವು ಮಂಗಲ ಮಾಡೋದು.
ಹಲೋ, ಸತ್ಯದಾರ.